ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನೊಂದು ವಿಶೇಷ ವಿಡಿಯೋದೊಂದಿಗೆ ಬಂದಿದ್ದೀನಿ. ರಾಘವೇಂದ್ರ ಸ್ವಾಮಿಯ ತುಂಬ ಶಕ್ತಿಯುತವಾದ ಮಂತ್ರ ನಾನು ಹೇಳ್ತಾ ಇದ್ದೀನಿ. ಹಾಗೆ ಆ ಮಂತ್ರ ಹೇಳುವುದರಿಂದ ಏನು ಪ್ರಯೋಜನ ಆಗುತ್ತೆ ಅಂತ ನಾನು ತಿಳಿಸ್ತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿಯ ಪವರ್ಫುಲ್ ಮಂತ್ರ ತಪ್ಪದೇ ಕೇಳಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ರಾಘವೇಂದ್ರ ಸ್ವಾಮಿ ಶಕ್ತಿಶಾಲಿ ಮಂತ್ರ ಯಾವುದು ಗೊತ್ತಾ ನಿಮಗೆ? ಮಂತ್ರದ ಪ್ರಯೋಜನವೇನು ಗೊತ್ತಾ ನಿಮಗೆ? ಹಾಗಾದರೆ ಗೊತ್ತಿಲ್ಲ ಅಂದರೆ ನಾನು ಹೇಳ್ತಾ ಇದ್ದೀನಿ ಕೇಳಿ. ನಾವೆಲ್ಲರೂ ರಾಯರ ಆರಾಧನೆ ಮಾಡುತ್ತೇವೆ ಅಲ್ವಾ? ಹಾಗೆ ರಾಯರು ಶಕ್ತಿಶಾಲಿ ಮಂತ್ರ ಹಾಗೂ ಮಂತ್ರದ ಪ್ರಯೋಜನಗಳೇನು? ನಾವು ಗುರುವಾರ ಬಂದರೆ ರಾಯರನ್ನ ಪೂಜೆ ಕೂಡ ಮಾಡ್ತೀವಿ. ಆದರೆ ಪೂಜೆ ಮಾಡ್ತೀವಿ, ಮಂತ್ರ ಹೇಳ್ತೀವಿ, ಆದರೆ ಈ ಮಂತ್ರ ಹೇಳುವುದರಿಂದ ಏನು ಪ್ರಯೋಜನ, ಮಂತ್ರದ ಅರ್ಥವೇನು ಅನ್ನೋದನ್ನ ನಾನು ಹೇಳ್ತೀನಿ ಕೇಳಿ. ರಾಘವೇಂದ್ರ ಸ್ವಾಮಿಗಳು ವಿಷ್ಣು ದೇವರ ಪರಮ ಭಕ್ತರಾಗಿದ್ದರಿಂದ ನಾವೆಲ್ಲ ರಾಘವೇಂದ್ರ ಸ್ವಾಮಿಯನ್ನು ರಾಯರೆಂದು ಕರೆಯುತ್ತೇವೆ. ನಾವೆಲ್ಲ ಗುರುವಾರ ರಾಯರ ಮಠ ಅಥವಾ ಉಪವಾಸ ವ್ರತವನ್ನು ಮಾಡುತ್ತೇವೆ. ಈ ದಿನ ನಾವು ಹೇಳಬೇಕಾದ ಕೆಲವು ಮಂತ್ರಗಳಿವೆ. ಹಾಗೆ ಮಂತ್ರದ ಪ್ರಯೋಜನವೇನು? ನಾವು ಮಂತ್ರ ಏನೋ ಹೇಳ್ತೀವಿ ಅಲ್ವಾ, ಆ ಮಂತ್ರದ ಪ್ರಯೋಜನ ಏನು ತಿಳ್ಕೊಳ್ಳೋಣ. ಫಸ್ಟ್ನೇದಾಗಿ ಓಂ ಶ್ರೀ ರಾಘವೇಂದ್ರ ಸ್ವಾಮಿ ನಮಃ. ಈ ಮಂತ್ರ ಶ್ರೀ ರಾಘವೇಂದ್ರ ಸ್ವಾಮಿ ನಮಃ ರಾಘವೇಂದ್ರ ಸ್ವಾಮಿಗೆ ಸಮರ್ಪಿತವಾದ ಜನಪ್ರಿಯ ಮಂತ್ರವಾಗಿದೆ. ಅಂದರೆ ನಾನು ರಾಘವೇಂದ್ರ ಸ್ವಾಮಿಗಳಿಗೆ ನಮಸ್ಕಾರವನ್ನು ಸಲ್ಲಿಸುತ್ತಿದ್ದೇನೆ ಎಂದರ್ಥ. ಓಂ ಶ್ರೀ ರಾಘವೇಂದ್ರ ಸ್ವಾಮಿ ನಮಃ ಎಂದರೆ ರಾಘವೇಂದ್ರ ಸ್ವಾಮಿಗಳಿಗೆ ನಮಸ್ಕಾರವನ್ನು ಸಲ್ಲಿಸುತ್ತಿದ್ದೇನೆ ಎಂದರ್ಥ. ಎರಡನೇದಾಗಿ ಓಂ ರಾಘವೇಂದ್ರಾಯ ಸದ್ಗುರುವೇ ನಮಃ. ಈ ಮಂತ್ರ ರಾಯರ ಸದ್ಗುರು ಅಂದರೆ ನಿಜವಾದ ಗುರು ಎಂದು ಗೌರವಿಸಲಾಗುತ್ತದೆ. ಅಂದರೆ ಓಂ ನಿಜವಾದ ಗುರು ರಾಘವೇಂದ್ರರಿಗೆ ನಮಸ್ಕಾರಗಳು ಎಂದರ್ಥ. ಮೂರನೇದಾಗಿ ಶ್ರೀ ರಾಘವೇಂದ್ರಾಯ ನಮಃ. ಈ ಮಂತ್ರವು ರಾಘವೇಂದ್ರ ಸ್ವಾಮಿಗಳಿಗೆ ಆಶೀರ್ವಾದವನ್ನು ಪಡೆಯಲು ಸರಳ ಮತ್ತು ಶಕ್ತಿಯುತ ಮಾರ್ಗವಾಗಿದೆ ಅಂತ ಹೇಳ್ಬೋದು. ನಾಲ್ಕನೇದಾಗಿ ಓಂ ನಮೋ ರಾಘವೇಂದ್ರಾಯ. ಈ ಮಂತ್ರವನ್ನು ರಾಘವೇಂದ್ರ ಸ್ವಾಮಿಗೆ ನಾವು ಭಕ್ತಿಯನ್ನು ತೋರಿಸಲು ಮತ್ತೊಂದು ಮಾರ್ಗವಾಗಿದೆ.
ಓಂ ನಾನು ರಾಘವೇಂದ್ರರಿಗೆ ನಮಸ್ಕರಿಸುತ್ತೇನೆ. ಭಕ್ತಿ ಮತ್ತು ನಂಬಿಕೆಯಿಂದ ಈ ಮಂತ್ರವನ್ನು ಹೇಳುವುದರಿಂದ ರಾಯರ ಆಶೀರ್ವಾದ ಮತ್ತು ನೆಮ್ಮದಿ ಹಾಗೂ ಮನೆಯಲ್ಲಿ ಖುಷಿಯನ್ನು ನಾವು ಪಡೆಯಬಹುದು. ಹಾಗಾದರೆ ರಾಘವೇಂದ್ರ ಸ್ವಾಮಿಗಳ ಪವರ್ಫುಲ್ ಮಂತ್ರಗಳು ಯಾವುದೆಂದರೆ ಓಂ ಶ್ರೀ ರಾಘವೇಂದ್ರಾಯ ನಮಃ, ಎರಡನೇದು ಓಂ ರಾಘವೇಂದ್ರಾಯ ಸದ್ಗುರುವೇ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಹಾಗೆ ಓಂ ನಮೋ ರಾಘವೇಂದ್ರಾಯ ನಮಃ, ಹಾಗೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಎಂಬ ಮಂತ್ರನೂ ಕೂಡ ತುಂಬ ಪವರ್ಫುಲ್ ಆಗಿದೆ. ಹಾಗೆ ಈ ಮಂತ್ರವನ್ನು ನಾವು 21 ಬಾರಿ, ಇಲ್ಲಾಂದರೆ 11 ಬಾರಿ, ಇಲ್ಲಾಂದರೆ 108 ಬಾರಿ ನಮ್ಮ ಮನಸ್ಸಿನಲ್ಲಿ ಏನಾದರೂ ಒಂದು ಸಂಕಲ್ಪ ಮಾಡಿ ನಾವು 108 ಬಾರಿ ಹೇಳುವುದರಿಂದ ನಾವು ನಮ್ಮ ಆಸೆಯನ್ನು ಈಡೇರಿಸಿಕೊಳ್ಳಬಹುದು. ನನಗೆಷ್ಟು ಗೊತ್ತು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇಷ್ಟ ಆಯ್ತಲ್ವಾ? ಇಷ್ಟ ಆಗಿದ್ದರೆ ಮತ್ತೇನಕ್ಕೆ ತಡ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಧನ್ಯವಾದಗಳು.